ಕಟ್ಟಿಕೊಂಡಿರುವ ಚಲನಚಿತ್ರ ಮಂಡಳಿಗೆ ಹೇಳಿ, ಚಲನಚಿತ್ರ ನಟರಿಗೆ ಹೇಳಿ. ಸ್ವತಂತ್ರ ಭಾರತದ ಸುವರ್ಣ ಕರ್ನಾಟಕ ಇವತ್ತು ಅರವತ್ತೆಂಟನೇ ಸ್ವತಂತ್ರ ಇದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದೀವಿ ನಾವು ಇವತ್ತು. ಅಂತ ಸುಸಂದರ್ಭದಲ್ಲೂ ಸಹಿತ ಇವತ್ತು ಕನ್ನಡಕ್ಕೆ ಬೆಲೆ ಸಿಗ್ತಾ ಇಲ್ಲ, ಕನ್ನಡಿಗರಿಗೆ ಬೆಲೆ ಸಿಗ್ತಾ ಇಲ್ಲ. ಪರಭಾಷಿಕರ ಹಾವಳಿ ಇವತ್ತು ಯಾವ ನಿಟ್ಟಿನಲ್ಲಿ ಪ್ರಭಾವ ಬೀರ್ತಾ ಇದೆ ಅಂದ್ರೆ ನಮ್ಮ ರಾಜ್ಯ ಸರ್ಕಾರದ ಕುಮ್ಮಕ್ಕು ಆ ಥರ ಬೆಳೀತಾ ಇದೆ. ಇವತ್ತು ಇಲ್ಲಿಯ ಕನ್ನಡಿಗರ ಓಟ್ನ ಓಟಿಂದ ಗೆದ್ದು ಬಂದಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರೆಲ್ಲ ಕನ್ನಡಿಗರ ಹಿತಾಸಕ್ತಿಯನ್ನೇ ಮರ್ತುಬಿಟ್ಟು ಇವತ್ತು ಕನ್ನಡಿಗನ ದೌರ್ಜನ್ಯ ಎದುರಿಸ್ತಾ ಇರ್ತಕ್ಕಂಥದ್ದನ್ನ ಪರಿಗಣಿಸ್ತಾನೆ ಇವತ್ತು ಪರಭಾಷಿಕರನ್ನ ರಕ್ಷಿ ರಕ್ಷಣೆ ಮಾಡ್ಲಿಕ್ಕೆ ಇವತ್ತು ಮುಂದಾಗಿರ್ತಕ್ಕಂಥದ್ದು ಶೋಚನೀಯ ವಿಚಾರ. ಅದೇ ನಿಟ್ಟಿನಲ್ಲಿ ಇವತ್ತು ಕನ್ನಡದ ಹೆಸರಿನಲ್ಲಿ ಇವತ್ತು ಜೀವನ ಕಟ್ಕೊಂಡಂತ ಚಲನಚಿತ್ರ ನಟರು ನೂರಾರು ಜನ ನಟರಿದ್ದಾರೆ ಹೇಳ್ಕೊಳ್ಳಿಕ್ಕೆ. ನಾವು ಕನ್ನಡ ಭಾಷೆನ ಎತ್ತಿಡಿತಿದೀವಿ ಅಂತಿದ್ದಾರೆ, ಅದರಲ್ಲಿ ಜೀವನ ಕಟ್ಕೊಂಡಿರೋದು. ಅವರು ಕುಟುಂಬ ಸಾಕ್ಲಿಕ್ಕೆ ಅವ್ರು ಅಷ್ಟೇ ವ್ಯವಸ್ಥೆನ ಬರ ಕನ್ನಡನ ಬಳಸ್ಕೊಂತ ಇದ್ದಾರೆ. ಇವತ್ತು ಕನ್ನಡಿಗರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ. ಕನ್ನಡ ನಾಮಫಲಕ ಅಭಿಯಾನನ ಆಯೋಜಿಸಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರನ್ನ ಹಾಗೂ ಸಹಪಾಠಿಗಳನ್ನ, ಕಾರ್ಯಕರ್ತರನ್ನ ಐವತ್ತೇಳು ಏಳು ಜನಗಳನ್ನ ಏಕಾಏಕಿ ರಾತ್ರೋರಾತ್ರಿ ಬಂಧಿಸಿದಂತ ವಿಚಾರ ಇವತ್ತು ಎರಡು ದಿವಸ ಆಗಿದೆ. ಇದು ಯಾವ ನಟರಿಗೆ ಆಗಲಿ ನಮ್ಮ ಜೀವನದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜೀವನ ಕಟ್ಕೊಂಡಂತ ಪ್ರತಿಯೊಬ್ಬ ಪ್ರಜೆನೂ ಸಹಿತ ಯೋಚನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಪರಭಾಷಿಕರ ಹಾವಳಿನಲ್ಲಿ ಯಾವ ರೀತಿ ಜೀವನ ಮಾಡಬೇಕಾಗುತ್ತೆ, ಇಲ್ಲಿ ಆ ಯಾವ ಥರ ಕಷ್ಟಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ ಮನಗಂಡು ಪ್ರತಿಯೊಬ್ಬ ಪ್ರಜೆನೂ ಎಚ್ಚ ಎಚ್ಚೆತ್ಕೊಬೇಕು. ಕರ್ನಾಟಕದಲ್ಲಿ ಉಸಿರಾಡ್ತಕ್ಕಂಥವ್ರು, ಗಾಳಿ ಕುಡಿತಕ್ಕಂಥವ್ರು, ಜೀವನ ಕಟ್ಕೊಂಡಿರ್ತಕ್ಕಂಥವ್ರು. ಯಾಕೆಂದ್ರೆ ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊಂಬಂದು ಸಾವಿರಾರು ಹೋರಾಟಗಳಿಗೆ ಒಳ್ಳೆ ಕಾರ್ಯರೂಪ ತಂದುಕೊಟ್ಟಂತ ನಮ್ಮ ನಾಯಕರನ್ನ ರಾತ್ರೋರಾತ್ರಿ ಬಂಧಿಸಿ ಇವತ್ತು ಹದಿನಾಲ್ಕು ದಿವಸ ಕಸ್ಟಡಿಯಲ್ಲಿ ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿರ್ತಕ್ಕಂಥದ್ದು ನಾವ್ಯಾರು ಸಹಿಸಲಾರ್ದಂತ ವಿಚಾರ.
ದಲಿತ ಸಂಘಟನೆಗಳಾಗಿರ್ಬೋದು, ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ಕಾರ್ಮಿಕ ಸಂಘಟನೆಗಳಾಗಿದ್ರು, ನೀವೆಲ್ಲ ಮೌನ ವಹಿಸಿದಿರ. ನಾಡಿನ ಅನ್ನ ತಿಂತಾ ಇದ್ದೀರಾ, ನಾಡಿನಲ್ಲಿ ಜೀವಿಸ್ತಾ ಇದ್ದೀರಾ, ನಾಡಿನ ಫ್ಯಾಕ್ಟ್ರಿಗಳಲ್ಲಿ ಅನ್ಯಾಯ ಆಗ್ತಿದ್ರು ಹೋರಾಟ ಮಾಡ್ತಕ್ಕಂಥ ಕನ್ನಡ ಸಂಘಟನೆಗಳು ಇವತ್ತು ಒಂದೇ ತರದು ಕನ್ನಡ ಸರ್ಕಾರ ಏನಿದೆ, ಈ ಸರ್ಕಾರ ಕೂಡ ಎಚ್ಚೆತ್ಕೊಬೇಕು. ಇಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷರಾಗಿರ್ಬೇಕು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ವಿರೋಧ ಪಕ್ಷದ ಅಧ್ಯಕ್ಷ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಕೂಡಲೇ ಎಚ್ಚೆತ್ತಕೊಂಡು ನೀವೇ ವಾಲಂಟಿಯರ್ಗೆ ಏನ್ ಇವತ್ತು ಕನ್ನಡ ಹೋರಾಟಗಾರರನ್ನ ಬಂಧನ ಮಾಡೋರ ತತ್ಕ್ಷಣ ಬಂಧನದಿಂದ ಬಿಡುಗಡೆ ಮಾಡಿಸ್ಬೇಕು. ಏನ್ ಆಮೇಲೆ ಇಲ್ಲ ಅಂತ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಈಗ ಲೋಕಸಭಾ ಚುನಾವಣೆ ಹತ್ತಿರ ಸಮೀಪಿಸ್ತೈತೆ. ಇಲ್ಲಾಂದ್ರೆ ನೀವು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ದವರು ಆಗಿರ್ಬೋದು, ಈ ನಾಡಿನ ವಿರೋಧಿಗಳು, ನಾಡಿನ ದ್ರೋಹಿಗಳು, ಈ ನಾಡಿಗೆ ಕಂಟಕ ತರ್ತಕ್ಕಂಥ ವಿರೋಧಿಗಳು ಅಂತ ನಾವು ಹೇಳಿಸ್ಬೇಕಾಗ್ತೈತೆ. ಇದು ಆಗತ್ ಬೇಡ ಅಂತ ಹೇಳಿ ಕನ್ನಡ ನಾಡಿನ ಇವತ್ತೇನ್ ನೋಡೋ ಕನ್ನಡ ಸಂಘಟನೆ ಕಟ್ಟಿರ್ತಕ್ಕಂಥ ವೀರ ವೀರರು ಇವತ್ತು ಹೇಳಕ್ ಹೇಳ್ತೀನಿ ನಾನು. ಇವತ್ತು ಕನ್ನಡ ನಾಡನ್ನ ಕಟ್ಟಿರ್ತಕ್ಕಂಥ ಕೋಟಿ ಕೋಟ್ಯಾಂತರ ಜನ ಹೇಳ್ತಾರೆ, ಕನ್ನಡ ನಾಡಿನ ಅಭಿಮಾನಿಗಳು ಅಂತ ಹೇಳ್ತಾರೆ, ನಾವು ರಕ್ಷಕರು ಅಂತ ಹೇಳ್ತಾರೆ, ನಾವು ನಾಡಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತಾರೆ. ನಿಜವಾದಲ್ಲ. ಇವತ್ತು ಈ ಸ್ಥಳದಲ್ಲಿ ನಿಂತು ವೀರವನಿತೆಯರು ಈ ಕನ್ನಡ ನಾಡನ್ನ ಬೆಳೆಸೋದಕ್ಕೆ, ರಕ್ಷಣೆ ಮಾಡೋದಕ್ಕೆ, ಇಲ್ಲ ಕನ್ನಡ ಕಟ್ಟಾಡಿಗಳು, ಇಲ್ಲ ಕನ್ನಡ ನಾಡಿನ ಒನಕೆ ಓಬವ್ವನವರು, ಕಿತ್ತೂರು ರಾಣಿ ಚೆನ್ನಮ್ಮನಂತ ಮಹಿಳೆಯರು, ಯುವಕರು ಎಲ್ಲ ಬಂದು ನಿಂತಾರೆ. ನಾಡನ್ನ ರಕ್ಷಣೆ ಮಾಡ್ತಕ್ಕಂಥ ಕನ್ನಡ ಕಾರ್ಯಕರ್ತರನ್ನ ನೀವು ತಡೆಯೋದಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಚುನಾವಣೆಗಳಲ್ಲಿ ನಿಮ್ಮ ಕುರ್ಚಿಗಳು ಉಳಿಯಲ್ಲ. ಹಾಗಾಗಿ ಕನ್ನಡ ನಾಡನ್ನು ಉಳಿಬೇಕಂತ ಅಂದ್ರೆ ಕನ್ನಡ ಹೋರಾಟಗಾರರಿಂದ ಮಾತ್ರ ಅಂತ ಹೇಳ್ತಾ, ಯಾಕಂದ್ರೆ ಫ್ಯಾಕ್ಟ್ರಿಲನ್ನೇ ಆದ್ರೆ ಕನ್ನಡ ಹೋರಾಟಕ್ಕೆ ಹೋರಾಟ ಮಾಡ್ಬೇಕು, ರೈತರಿಗನ್ನೇ ಆದ್ರೂ ಹೋರಾಟ ಮಾಡ್ಬೇಕು, ಮಹಿಳೆಯರ ದೌರ್ಜನ್ಯ ಆದ್ರೂ ಹೋರಾಟ ಮಾಡ್ಬೇಕು. ಇವತ್ತು ನಾಡಿಗನ್ನ ಆಗ್ತದೆ, ನೀವು ಯಾರು ಧ್ವನಿ ಎತ್ತಲ್ಲ. ಮುಂದಿನ ದಿನಗಳು ಎಲ್ಲರೂ ಒಂದಾಗೋದ್ರ ಮೂಲಕ ಈ ಹೋರಾಟಕ್ಕೆ ಮುನ್ನಡೆಯೋಣ. ಸರ್ಕಾರದ ಆದೇಶ ಕೂಡಲೇ ಅರವತ್ತು ಪರ್ಸೆಂಟ್ ಏನಿದೆ ಆ ಕನ್ನಡ ಬೋರ್ಡನ್ನ ಹಾಕಬೇಕು. ಇಲ್ಲಾಂದ್ರೆ ನಾಡಿನ ಕನ್ನಡ ಹೋರಾಟಗಳೆಲ್ಲ ನಿಮ್ಮ ಬೋರ್ಡ್ಗಳನ್ನ ಕಿತ್ತಾಕಿ ನಾವೇನೇ ಬೋರ್ಡ್ ಹಾಕ್ಸೋದಕ್ಕೆ ಮುಂದಾಗ್ತೀವಿ. ಇದಕ್ಕೆ ನೀವೇ ಸರ್ಕಾರನ ಹೊಣೆ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್.